ಹಾಯ್ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತೊಂದು ಸ್ಮಾಲ್ ಆಗಿರೋದು ಡೈಲಿ ಯೂಸಿಗೆ ಬೇಕಾಗಿರ್ತಕ್ಕಂಥ ಒಂದು ರಂಗೋಲಿಯನ್ನು ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದು 9ರಿಂದ 5 ಚುಕ್ಕಿ ಮಧ್ಯೆ ಮಧ್ಯೆ ಇಡಬೇಕು. ನಾನು ಬಳಪದಲ್ಲಿ ಚುಕ್ಕಿಯನ್ನು ಇಡ್ಕೋತಾ ಇದ್ದೀನಿ, ಆದ್ದರಿಂದ ನಿಮಗದು ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್. ನೋಡಿ, 9ರಿಂದ 5 ಮಧ್ಯೆ ಮಧ್ಯೆ ಇಡಬೇಕು. 9 ಚುಕ್ಕಿ, 2 ಚುಕ್ಕಿ ಮಧ್ಯೆ 1 ಚುಕ್ಕಿ ಇಡಬೇಕು. ನೆಕ್ಸ್ಟು ಕೊನೆಗೆ 5 ಬರೋವರೆಗೂ ಇಡಬೇಕಾಗತ್ತೆ. ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಯೂಟ್ಯೂಬ್ ಚಾನಲ್ ಇದ್ದರೆ ನಾನು ಕೂಡ ಸಬ್ಸ್ಕ್ರೈಬ್ ಆಗ್ತೀನಿ. ಹೀಗೆ ಯಾವಾಗಲೂ ನಿಮ್ಮ ಸಪೋರ್ಟ್ ನನಗೆ ಇರಲಿ. ಫ್ರೆಂಡ್ಸ್, ಯಾವ ರೀತಿ ವಿಡಿಯೋ ಬೇಕು ಅಂತ ನೀವೇನಾದರೂ ಕಮೆಂಟ್ ಹಾಕಿದರೆ ಆ ರೀತಿ ವಿಡಿಯೋವನ್ನು ಹಾಕೋದಕ್ಕೂ ಕೂಡ ನಾನು ಪ್ರಯತ್ನ ಪಡ್ತೀನಿ. ಫ್ರೆಂಡ್ಸ್, ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ ತುಂಬ ಹೃದಯದ ಧನ್ಯವಾದಗಳು. ಫ್ರೆಂಡ್ಸ್, ಬನ್ನಿ, ಈಗ ನಾನು 9ರಿಂದ 5 ಚುಕ್ಕಿಯನ್ನು ಇಟ್ಕೊಂಡಿದ್ದೀನಿ. ನಾನೆಲ್ಲೂ ವಿಡಿಯೋವನ್ನು ಸ್ಟಾಪ್ ಮಾಡಿ ಮಾಡಿ ಮಾಡಲೇ ಇಲ್ಲ, ಹಾಗಾಗಿ ಸ್ವಲ್ಪ ಇದು 9 ನಿಮಿಷ ವಿಡಿಯೋ ಆಗಿಬಿಡ್ತು. ನಾನು ನಿಧಾನಕ್ಕೇ ಹಾಕಿ ತೋರಿಸ್ತೀನಿ. ನೋಡಿ, ಇದು ಕೊನೆಗೆ ಎಡ್ಜಲ್ಲಿ ಇರ್ತವೆ 4 4 ಡಾಟು. ಆ ಡಾಟಿಗೆ ನಾವು ಈ ರೀತಿ ಸ್ಕ್ವಯರನ್ನು, ಈ ಡೈಮಂಡ್ ಶೇಪನ್ನು ಹಾಕೋಬೇಕಾಗತ್ತೆ. ನೋಡಿ, ಎಡ್ಜಲ್ಲಿರ್ತಕ್ಕಂತಹ 4 ಚುಕ್ಕಿಗೆ ನಾವು ಡೈಮಂಡ್ ಶೇಪನ್ನು ಈ ರೀತಿಯಾಗಿ ಹಾಕ್ಕೋಬೇಕು. ನೋಡಿ, 4 ಬಂತು, ಒಟ್ಟು 6 ಬರುತ್ತೆ. 5, ಇನ್ನೊಂದು 6ನೇದು. ನೋಡಿ, ಡ್ಯೂಟಿ ಹೋಗೋರಿಗೆ ರಂಗೋಲಿ ಹಾಕೋದಕ್ಕೆಲ್ಲ ಟೈಮೇ ಇರಲ್ಲ. ಪಾಪ ಒಂದೆರಡು ಎಳೆ ರಂಗೋಲಿಯನ್ನು ಬಿಟ್ಟು ಹೋಗಬೇಕಾಗಿರುತ್ತೆ. ಅವರು ಮನೆ ಕೆಲಸನೇ ಜಾಸ್ತಿ ಆಗಿಬಿಟ್ಟಿರುತ್ತೆ ಬೆಳಗ್ಗೆ ಬೇಗ ಕೆಲ್ಸಕ್ಕೆ ಹೋಗೋರಿಗೆ. ನೋಡಿ, ಇಲ್ಲಿ 3 ಡಾಟಿಗೆ ನಾವು ಈ ರೀತಿ ವಿ ಶೇಪನ್ನು ಹಾಕ್ಕೋಬೇಕು. ಅದ್ರ ಜೊತೆನೇ ನೋಡಿ ಒಂದು ಫ್ಲವರ್ ರೀತಿಯಾಗಿ ಬರುತ್ತೆ. ಮತ್ತು 3 ಚುಕ್ಕಿ ನೋಡಿ, 1 2 3 ಇವಾಗ ತೋರಿಸಿದ್ನಲ್ಲ, ಆ 3 ಚುಕ್ಕಿಯನ್ನು ಆ ವಿ ಶೇಪಿಗೆ ಸೇರಿ 3 ಚುಕ್ಕಿಯನ್ನು ನಾವು ಈ ರೀತಿಯಾಗಿ ಇಡಬೇಕಾಗತ್ತೆ. ಇಲ್ಲಿ ಮಧ್ಯೆ ಒಂದು ಸ್ಟಾರ್ ರೀತಿ ಬರುತ್ತೆ, 3 ಫ್ಲವರ್ ಬರೋದು, ಕನ್ಫ್ಯೂಸ್ ಆಗಲ್ಲ. ಮೊದಲೇ ಸ್ಟಾರ್ ಮಾಡ್ಕೊಂಬಿಡಿ ಈ ರೀತಿಯಾಗಿ. ಆ ವಿ ಶೇಪಿಗೆ ಸೇರಿಸಿ ಒಂದು ಸ್ಟಾರ್ ಹಾಕ್ಕೊಂಬಿಡಿ, ಆಗ ಕನ್ಫ್ಯೂಸ್ ಆಗಲ್ಲ. ನೋಡಿ, 3 ಫ್ಲವರ್ ಮಾತ್ರ ಬರುತ್ತೆ ಈ ರೀತಿಯಾಗಿ. 9ರಿಂದ 5 ಚುಕ್ಕಿ ಇದು ಹಾಕ್ತಾ ಇರೋದು. ರಂಗೋಲಿ ಹಾಕಕ್ಕೆ ಬರೋರಿಗೆ ಇದೆಲ್ಲ ಈಸಿಯಾಗಿರುತ್ತೆ. ಆದರೆ ಹೊಸದಾಗಿ ರಂಗೋಲಿ ಕಲಿತಾ ಇರೋರಿಗೆ ಅಥವಾ ಸಿಂಪಲಾಗಿ ಬೆಳಗ್ಗೆ ದಿವಸ ಒಂದೊಂದು ರಂಗೋಲಿ ಹಾಕಬೇಕಾಗಿರುತ್ತೆ, ಹೊಸ ಹೊಸ ರಂಗೋಲಿಗಳು ಹಾಕೋಣ ಅನಿಸ್ತಿರುತ್ತೆ, ಕಲಿಯೋಣ ಅನಿಸ್ತಿರುತ್ತೆ. ನನಗೆ ಗೊತ್ತಿರ್ತಕ್ಕಂಥ ಪುಟಾಣಿ ರಂಗೋಲಿಯನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ನಾನು ವಿಡಿಯೋವನ್ನು ಎಲ್ಲೋ ಹಾಕುವಾಗ ಸ್ಟಾಪ್ ಮಾಡಲೇ ಇಲ್ಲ, ಹಾಗಾಗಿ ಸ್ವಲ್ಪ ಲಾಂಗ್ ಆಗಿದೆ, ಬೇಜಾರಾಗ್ಬಿಡಿ. ನಿಧಾನಕ್ಕೆ ಹೊಸದಾಗಿ ಕಲಿಯೋರಿಗೆ ನಿಧಾನಕ್ಕೆ ನೋಡ್ಕೊಂಡು ಹಾಕೋದಕ್ಕೆ ಚೆನ್ನಾಗಿದೆ ಅಂತ ಭಾವಿಸ್ತೀನಿ.
3 ಫ್ಲವರ್ ಆಯಿತು. ಈಗ ನೋಡಿ ಮತ್ತೆ 3 ಡಾಟ್ ಉಳಿದಿದೆ. 4 ಡಾಟ್ ಸೇಮ್ ಅಲ್ಲಿ ಡೈಮಂಡ್ ಹಾಕಿದ್ದೀವಲ್ಲ ಆ ಥರ 4 ಚುಕ್ಕೆಗಳು ಉಳ್ಕೊಂಡಿದೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂತಂದರೆ ಮಧ್ಯೆ ಸ್ಟಾರ್ ಇತ್ತಲ್ವ, ಅಲ್ಲಿಂದ ಈ ರೀತಿಯಾಗಿ ಬಳ್ಳಿಯನ್ನು ನಾನು ಬಳ್ಳಿ ರೀತಿಯಲ್ಲಿ ಬರ್ಕೋತೀನಿ. ಹೀಗೆ ಶೇಪ್ ಕೊಟ್ಟು ನೋಡಿ, ಹಿಂಗೆ ಕ್ರಾಸಾಗಿ ತೊಗೊಂಬರ್ಬೇಕು, ತೋರಿಸ್ಕೊಡ್ತಾ ಇದ್ದೀನಿ. ಹೀಗೆ ತಂದು 4 ಚುಕ್ಕಿ ಇರುತ್ತಲ್ಲ, ಆ 4 ಚುಕ್ಕಿಗೂ ಈ ರೀತಿಯಾಗಿ ಸೇರಿಸ್ಕೊಂಡು ಒಂದು ಸರ್ಕಲ್ ಥರ ಹಾಕೋಬೇಕು. ಹೀಗೆ ನಾನು ವೈಟ್ ನೆಲ ಆಗಿರೋದ್ರಿಂದ ಬಣ್ಣದ ರಂಗೋಲಿಯಲ್ಲಿ ಹಾಕೋತಾ ಇದ್ದೀನಿ, ಕಾಣಿಸ್ಲಿ ಅನ್ನೋ ಕಾರಣಕ್ಕೆ. ರಂಗೋಲಿ ಆದರೆ ಎಳೆಗಳು ತುಂಬ ಚೆನ್ನಾಗಿ ಬರುತ್ತೆ. ಆ ಬಣ್ಣ ಮಿಕ್ಸ್ ಮಾಡಿರ್ತೀವಲ್ವ, ತುಂಬ ನೈಸಾಗೇನು ಬರಲ್ಲ, ಬಟ್ ಓಕೆ ನಿಮಗೆ ಕಾಣಿಸ್ಲಿ ಅಂತ ನಾನೇನು ಮಾಡಿದ್ದೀನಿ, ಪಿಂಕ್ ಕಲರಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಆ ಶೇಪ್ ಕೊಟ್ಟಿದ್ದೀವಲ್ವ, ಅಲ್ಲೆಲ್ಲೂ ಡಾಟ್ ಇಲ್ಲ, ಆ ಸರ್ಕಲ್ ಹಾಕಿದ್ದೀನಲ್ಲ, ಅದಕ್ಕೆ ನಾನು ಇನ್ನೊಂಚೂರು ಡಿಸೈನನ್ನು ಮಾಡ್ತಾಯಿದ್ದೀನಿ ಈ ರೀತಿಯಾಗಿ. ನೋಡಿ, ಹೀಗೆ ಹಾಕ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಅಲ್ಲೆಲ್ಲೂ ಚುಕ್ಕೆ ಉಳಿದಿಲ್ಲ, ಸುಮ್ಮನೆ ಹಾಗೇ ಹಾಕಬೇಕು ಈ ರೀತಿಯಾಗಿ. ನಿಧಾನಕ್ಕೆ ನೋಡಿ ಹಾಕ್ಕೊಳ್ಳಿ. ಹೊಸದಾಗಿ ಕಲಿಯೋರಿಗೆ ನಿಧಾನಕ್ಕೆ ವಿಡಿಯೋ ಚೆನ್ನಾಗಿದೆ, ಆದರೆ ಪಾಪ ರಂಗೋಲಿ ಗೊತ್ತಿರೋರಿಗೆ ಏನಿಷ್ಟು ಎಳೆದು ಮಾಡಿದ್ದಾರೆ ವಿಡಿಯೋನ ಅಂತ ಅನಿಸುತ್ತೆ. ಹೊಸದಾಗಿ ಕಲಿಯೋರಿಗೆ ನಿಧಾನಕ್ಕೆ ನಾವು ಹಾಕಿದ ಥರನೇ ಹಾಕೋದಕ್ಕೆ ಚೆನ್ನಾಗಿದೆ. ಈಗ ನೋಡಿ, ಈಗ ಹಾಗೆ ಡೈಮಂಡ್ ಶೇಪನ್ನು ಬಿಟ್ಟರೆ ಚೆನ್ನಾಗಿ ಕಾಣಿಸಲ್ಲ, ಹಾಗಾಗಿ ಅದಕ್ಕೊಂದು ಸಿಂಪಲಾಗಿ ನಾವೇ ಡಿಸೈನನ್ನು ಹೇಗೆ ಬೇಕಾದರೂ ಕ್ರಿಯೇಟ್ ಮಾಡ್ಕೋಬೋದು. ನಾನು ಹಾಗೆ ಸಿಂಪಲಾಗಿ ಮಾಡೋದನ್ನು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ. ಮಧ್ಯೆ ಇಲ್ಲಿ ನಾನು ಗ್ರೀನ್ ಕಲರ್ ಇಟ್ಟನಲ್ವಾ, ಅಲ್ಲಿ ಒಂದು ಡಾಟ್ ಉಳಿದಿರುತ್ತೆ 3 ಕಡೆನೂ. ಆ ಡಾಟಿಗೆ ನಾನು ಹೀಗೆ ಗ್ರೀನ್ ಕಲರನ್ನು ಹಾಕೋತಾ ಇದ್ದೀನಿ. ಸಿಂಪಲಾಗಿ ಈ ರೀತಿನೂ ಹಬ್ಬಗಳಲ್ಲೂ ತುಂಬ ಜಾಗ ಇಲ್ಲದೆ ಇರೋರು ಬಾಗಿಲು ಮುಂದೆ ಹಾಕೋಬಹುದು. ಅಪಾರ್ಟ್ಮೆಂಟಲ್ಲಿರೋರು ಅಥವಾ ಪುಟ್ಟ ಪುಟ್ಟ ಜಾಗ ಇರೋರು ಈ ರೀತಿಯಾಗಿ ಪುಟ್ಟ ಪುಟ್ಟ ರಂಗೋಲಿಗಳನ್ನು ಹಾಕೋಬೋದು. ನೋಡಿ, ಅದು ಹಾಗೆ ಡೈಮಂಡ್ ಶೇಪಿಂದ ಹಾಗೆ ಬಿಟ್ಟರೆ ಚೆನ್ನಾಗಿ ಕಾಣಿಸಲ್ಲ ಅಂತ ನಾನೊಂಚೂರು ಅದಕ್ಕೆ ಬೇರೆ ಶೇಪನ್ನು ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ರಂಗೋಲಿ ಆದರೆ ತುಂಬ ಚೆನ್ನಾಗಿ ಬರುತ್ತೆ ಎಳೆ, ಆದರೆ ಇದು ಸ್ವಲ್ಪ ಬಣ್ಣ ಮಿಕ್ಸ್ ಮಾಡ್ತೀವಿ ನೋಡಿ, ಸ್ವಲ್ಪ ಎಳೆ ಎಳೆಯೋದಕ್ಕೆ ಇದಾಗುತ್ತೆ, ಮುದ್ದೆ ಮುದ್ದೆ ಅಂತ ಅನಿಸ್ತಾ ಇರುತ್ತೆ, ಹುಡಿ ಹುಡಿಯಾಗಿರೋದಿಲ್ಲ ಅಷ್ಟೇ. ನೋಡಿ, ಒಂಚೂರು ಫ್ಲವರ್ ರೀತಿ ಬರ್ಕೊಳ್ಳೋದು ಈ ರೀತಿಯಾಗಿ. ಹೇಗೆ ಬೇಕಾದರೂ ಡಿಸೈನನ್ನು ಮಾಡ್ಕೋಬೋದು. ರಂಗೋಲಿ ಹಾಕಕ್ಕೆ ಬಂದರೆ ನಾವು ಇರೋ ರಂಗೋಲಿನೇ ಡೈಲಿ ಯೂಸ್ ಮಾಡೋ ರಂಗೋಲಿಗಳನ್ನೇ ಹಾಕೋ ರಂಗೋಲಿಗಳನ್ನೇ ಸ್ವಲ್ಪ ಬೇರೆ ಬೇರೆ ರೀತಿಯಾಗಿ ಹಾಕೋಬೋದು, ಅದಕ್ಕೆ ಬೇರೆ ಡಿಸೈನನ್ನು ಕೊಡ್ಬೋದು. ನಮ್ಮ ನಮ್ಮ ಕ್ರಿಯೇಟಿವಿಟಿಗೆ ಅದು ಡಿಪೆಂಡ್ ಆಗಿರುತ್ತೆ ಅಷ್ಟೇ. ಕ್ರಿಯೇಟಿವಿಟಿ ಅಂತಕ್ಕಂಥದ್ದು ಪ್ರತಿಯೊಬ್ಬರಲ್ಲೂ ಇರುತ್ತೆ, ಪ್ರತಿಯೊಬ್ಬರು ಪ್ರತಿಭಾವಂತರೇ ಇರ್ತೀವಿ, ಅದು ನಮ್ಮೊಳಗೆ ಇದ್ದೇ ಇರುತ್ತೆ. ಯಾಕಂದರೆ ಎಲ್ಲರೂ ಮನುಷ್ಯರೇ ಅಲ್ವಾ, ಎಲ್ಲರಿಗೂ ಒಂದೇ ಬ್ರೈನ್ ಇರುತ್ತೆ, ಅದನ್ನು ನಾವು ಯೂಸ್ ಮಾಡ್ಕೊಳ್ಳೋದ್ರಲ್ಲಿ ಇರೋದು ಅಷ್ಟೇ.
ನಾವು ಬೆಳೆಯೋ ವಾತಾವರಣದ ಮೇಲೆ ಹೋಗುತ್ತೆ, ಈಗ ನಾವು ಯೂಟ್ಯೂಬಲ್ಲಿ ನೋಡ್ತಕ್ಕಂಥ ವೀಡಿಯೋಗಳ ಮೇಲೆ ಹೋಗುತ್ತೆ, ನಮ್ಮ ಬುದ್ಧಿವಂತಿಕೆ ಹೇಗಿರುತ್ತೆ, ನಮ್ಮ ಪ್ರತಿಭೆ ಹೇಗಿರುತ್ತೆ ಅನ್ನೋದು. ನೋಡಿ ಕಲಿಯೋದು ಇರುತ್ತೆ, ಕೇಳಿ ಕಲಿಯೋದಿರುತ್ತೆ, ಅನುಭವಿಸಿ ಕಲಿಯೋದಿರುತ್ತೆ ಫ್ರೆಂಡ್ಸ್ ಜೀವನದಲ್ಲಿ ಅಲ್ವಾ. ಪ್ರತಿಯೊಬ್ಬರು ಪ್ರತಿಭಾವಂತರೇ ನನ್ನ ಪ್ರಕಾರ. ಏನಂತೀರಾ ಫ್ರೆಂಡ್ಸ್? ನೋಡಿ, ಎಲ್ಲ ಕಡೆ ಈ ರೀತಿಯಾಗಿ ಫ್ಲವರನ್ನು ಹಾಕ್ಕೊಂಡೆ. ಈಗ ನಾನೇನು ಮಾಡ್ತೀನಿ, ಮತ್ತು ಅದಕ್ಕೆ ಸ್ವಲ್ಪ ಗ್ರೀನ್ ಡಾಟನ್ನು ಇಡ್ತೀನಿ. ಫ್ಲವರ್ ಹಾಕಿದ್ದೀನಲ್ಲ ಅಲ್ಲಿ ಚೆನ್ನಾಗಿ ಕಾಣಲಿ ಅಂತ. ನೋಡಿ ಈ ರೀತಿಯಾಗಿ ಹೊಸದಾಗಿ ರಂಗೋಲಿ ಕಲಿಯೋರಿಗೆ ನಿಧಾನಕ್ಕೆ ನೋಡ್ಕೊಂಡು ಹಾಕೋದಕ್ಕೆ ಚೆನ್ನಾಗಿದೆ ಫ್ರೆಂಡ್ಸ್. ಓಡಿಸಿ ಓಡಿಸಿನೂ ನೋಡ್ಬೋದು ನಿಮಗೆ ತುಂಬ ಬೋರ್ ಆದರೆ. ನಾನು ವಿಡಿಯೋನ ಓಡಿಸಿ ಫಾಸ್ಟ್ ಮಾಡಿ ಹಾಕ್ಬೋದಿತ್ತು, ಆದರೆ ಇರಲಿ, ಹೊಸದಾಗಿ ಕಲಿಯೋರು ನಿಧಾನಕ್ಕೆ ನೋಡ್ತಾರೆ ಅನ್ನೋ ಉದ್ದೇಶಕ್ಕೆ ನಾನು ಹಾಗೆ ಹಾಕಿದ್ದೀನಿ ಫ್ರೆಂಡ್ಸ್. ಹೇಗೆ ಅನ್ನಿಸ್ತು? ಬೇರೆ ಬೇರೆ ರೀತಿಯ ಡಿಸೈನಿನ ರಂಗೋಲಿಗಳನ್ನು ತೋರಿಸ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಸಿಂಪಲಾಗಿರೋ ರಂಗೋಲಿಗಳನ್ನು ತೋರಿಸಿ ಅಂತ ಕಮೆಂಟ್ ಮಾಡಿದ್ರೆ ಸಿಂಪಲಾಗಿರೋದು ತೋರಿಸ್ತೀನಿ, ಇಲ್ಲ ಸ್ವಲ್ಪ ಚೆನ್ನಾಗಿ ಡಿಸೈನಲ್ಲಿರೋದು ದೊಡ್ಡದು ಬೇಕು ಅಂದರೆ ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಕಮೆಂಟ್ ಹಾಕಿ, ಇಲ್ಲ ಲೈಕ್ ಮಾಡಿ, ಫ್ರೆಂಡ್ಸಿಗೂ ಶೇರ್ ಮಾಡಿ. ನೋಡಿ, ನಾವು ಯಾವ ಕಲರ್ ಬೇಕಾದರೂ ಆಪೋಸಿಟ್ ಕಲರನ್ನು ಫಿಲ್ ಮಾಡ್ಕೋಬೇಕು, ಚೆನ್ನಾಗಿ ಕಾಣಿಸುತ್ತೆ. ಬ್ಲೂ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಗ್ರೀನ್ ಹಾಕಿದ್ರೆ, ಅಲ್ಲ ಯೆಲ್ಲೋ ಹಾಕಿದ್ದೀನಿ, ಗ್ರೀನೆಲ್ಲ ಹಾಕಿರೋದ್ರಿಂದ ನಾನು ಚೆನ್ನಾಗಿ ಕಾಣುತ್ತೆ. ಸುತ್ತ ಪಿಂಕ್ ಬಂದಿದೆ ಅಂತ ನಾನೇನು ಮಾಡಿದ್ದೀನಿ, ಯೆಲ್ಲೋ ಫಿಲ್ ಮಾಡ್ತಾಯಿದ್ದೀನಿ, ಸಿಂಪಲಾಗಿರಲಿ ಅಂತ. ಎಷ್ಟು ರಂಗೋಲಿಗಳನ್ನು ಹಾಕಕ್ಕೆ ಬಂದರೂ ಬಳ್ಳಿ ರಂಗೋಲಿ ಇರಬಹುದು, ಈ ಥರ ಫ್ಲವರಿನ ರಂಗೋಲಿ ಇರ್ಬೋದು, ವಿತೌಟ್ ಡಾಟ್ ರಂಗೋಲಿಗಳಿರ್ಬೋದು. ಆದ್ರೂ ರಂಗೋಲಿ ಹಾಕೋ ಕ್ರೇಜ್ ಇರೋರಿಗೆ ಇನ್ನೂ ಹೊಸ ಹೊಸದನ್ನು ನೋಡಿ ಕಲಿಯೋಣ ಕಲಿಯೋಣ ಅಂತ ಅನಿಸ್ತಾ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಕೆಲವರಿಗೆ ತುಂಬ ಕ್ರೇಜ್ ಇರುತ್ತೆ ರಂಗೋಲಿ ಹಾಕೋದು, ಅದರಲ್ಲಿ ನಾನು ಒಬ್ಬಳು ಕೂಡ. ಆದರೆ ಇವಾಗ ನಾವು ಮನೆ ಕಟ್ಕೊಂಡು ಮೇಲ್ಗಡೆ ಬಂದುಬಿಟ್ವಿ, ಇಲ್ಲಿ ಜಾಸ್ತಿ ರಂಗೋಲಿ ಹಾಕಂಗೇನಿಲ್ಲ, ಹಾಗಾಗಿ ನಾನು ಪುಟ್ಟ ಪುಟ್ಟ ರಂಗೋಲಿಗಳನ್ನು ಹಾಕ್ತೀನಿ. ನೋಡಿ, ಬ್ಲೂ ಕಲರನ್ನು ಸ್ವಲ್ಪ ನಾನು ಆ ಡೈಮಂಡ್ ಶೇಪ್ ಇತ್ತಲ್ಲ ಅದಕ್ಕೆ ಹಾಕೋತಾ ಇದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತ. ಆ ಬ್ಲೂ ಮೇಲ್ಗಡೆ ಯೆಲ್ಲೋ ಕಲರನ್ನು ಒಂದು ಎಳೆಯನ್ನು ಹೀಗೆ ಎಳಿತೀನಿ. ತುಂಬ ಬೋರ್ ಅನಿಸ್ತಾ ಇದೆಯಾ ಫ್ರೆಂಡ್ಸ್? ಸ್ವಲ್ಪ ಓಡಿಸಿ ಓಡಿಸಿ ನೋಡಿ, ಪರವಾಗಿಲ್ಲ. ನೆಕ್ಸ್ಟ್ ಟೈಮ್ ವೀಡಿಯೋ ಮಾಡುವಾಗ ಸ್ಟಾಪ್ ಮಾಡಿ ಸ್ವಲ್ಪ ಫಾಸ್ಟ್ ಮಾಡಿ ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಪುಟ್ಟ ರಂಗೋಲಿನ 10-10 ನಿಮಿಷ ಕೊಟ್ಟು ಯಾರಿಗೂ ನೋಡೋ ಅಷ್ಟು ಪೇಷನ್ಸ್ ಇರಲ್ಲ ಅಲ್ವಾ ಫ್ರೆಂಡ್ಸ್? ಚೆನ್ನಾಗಿ ಬಂತ ಫ್ರೆಂಡ್ಸ್? ಒಂದು ಕಮೆಂಟ್ ಹಾಕಿ.
ನೋಡಿ, ಇಲ್ಲಿಗೆ ನಮ್ಮ ರಂಗೋಲಿ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸಿಗೂ ಶೇರ್ ಮಾಡಿ.